ನಮಸ್ಕಾರ. ಇವತ್ತಿನ ಎರಡು ಪ್ರಮುಖ ಬೆಳವಣಿಗೆಗಳು, ಯಾವ ಆ್ಯಂಗಲ್ನಿಂದ ನೋಡಿದರೂ ಈ ಎರಡು ಬಹಳ ಮಹತ್ತರವಾದ ಘಟನೆಗಳೇ. ಒಂದು, ಹಾಸನದಲ್ಲಿ ನಡೆದಂತಹ ಸಿದ್ದರಾಮೋತ್ಸವ ಅನ್ನಿ, ಜನಕಲ್ಯಾಣ ಅನ್ನಿ, ಇನ್ನೊಂದೇನೋ ಕಲ್ಯಾಣ ಸಮಾವೇಶ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸಿದ ಸಮಾವೇಶ. ಇದರ ಉದ್ದೇಶ ಏನು, ಉದ್ದೇಶ ಬದಲಾಯಿತಾ, ಬದಲಾದ ಪರಿಸ್ಥಿತಿಯಲ್ಲಿ ಅದರ ಪರಿಣಾಮಗಳೇನು, ಅದರ ಬಗ್ಗೆ ಮಾತಾಡೋಣ ಒಂದು. ಇನ್ನೊಂದು, ಮಹಾರಾಷ್ಟ್ರದಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಚುನಾವಣಾ ಫಲಿತಾಂಶ ಬಂದು ಹತ್ತು ಹನ್ನೆರಡು ದಿನ ಕಳೆದ ಮೇಲೆ ಸರ್ಕಾರ ಅಧಿಕಾರಕ್ಕೆ ಬಂತು. ಸೊ ದೇವೇಂದ್ರ ಫಡ್ನವೀಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿಷ್ಠಾ ಕಾರ್ಯಕರ್ತರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. ಅದರ ಜೊತೆಗೆ ಎರಡು ಪಕ್ಷಗಳನ್ನು ಒಡೆದು ಬಂದಂತಹ ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಮೊದಲು ಇದ್ರ ಬಗ್ಗೆನೇ ಮಾತನಾಡೋಣ. ಸರಳವಾದ ಪ್ರಶ್ನೆ. ಇಡೀ ಮಹಾರಾಷ್ಟ್ರದ ಈ ರಾಜಕಾರಣವನ್ನು ನೋಡುವಾಗ ನಾನೊಂದು ಸರಳ ಪ್ರಶ್ನೆ ಇಡ್ತೀನಿ. ಕೇಂದ್ರದಲ್ಲಿ ಬಿ ಜೆ ಪಿಯ ಯಾರೋ ಇನ್ನೊಬ್ಬರು ಮಹಾನ್ ನಾಯಕರು ಬಂದು ಪ್ರಧಾನಿಯಾದರು ಅಂತ ಇಟ್ಕೊಳ್ಳಿ. For the sake of discussion, ನಿಮಗೆ ಮನದಟ್ಟು ಮಾಡಿಕೊಡೋದಕ್ಕೆ. ಸೊ ಅವರು ಪ್ರಧಾನಿ ಆಗ್ಬಿಟ್ಟು ನರೇಂದ್ರ ಮೋದಿಯವರು ಉಪ ಪ್ರಧಾನಿ ಆಗ್ತಾರಾ? ಆದರೆ ಏನಾಗುತ್ತೆ? ಹತ್ತು ವರ್ಷಗಳಿಗೂ ಹೆಚ್ಚು ಕಾಲ ಪ್ರಧಾನಿಯಾಗಿ ಕೆಲಸ ಮಾಡಿದಂತಹ ನರೇಂದ್ರ ಮೋದಿಯವರು ಇನ್ನೊಬ್ಬ ಇನ್ನೊಂದು ಸಚಿವ ಸಂಪುಟದಲ್ಲಿ ಉಪಪ್ರಧಾನಿ ಆದರೆ ಇದಕ್ಕೆ ಡಿಮೋಷನ್ ಅನ್ನೋ ಏನಣ್ಣ ಯೋಚನೆ ಮಾಡಿ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಅವರು ಇದು ಅವ್ರ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾ ಇದ್ರು ಇರೋದು. ಸೊ ಅವರು ಈ ಹಿಂದೆ ಏಕನಾಥ್ ಶಿಂದೆ ಅವರ ಸಂಪುಟದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಉಪಮುಖ್ಯಮಂತ್ರಿ ಆದರು. ಈಗ ದೇವೇಂದ್ರ ಫಡ್ನವೀಸ್ ಅವರ ಸಂಪುಟದಲ್ಲಿ ಮುಖ್ಯಮಂತ್ರಿ ಆಗಿರುವ ಆಗಿದ್ದ ಏಕನಾಥ್ ಶಿಂದೆಯವರು ಉಪಮುಖ್ಯಮಂತ್ರಿ ಆದರು. ಇದು ಡಿಮೋಷನ್ನ, ಎಮೋಷನ್ನ, ರಾಜಕೀಯನ, ಷಡ್ಯಂತ್ರನ ಏನೋ ಗೊತ್ತಿಲ್ಲ. ಸೊ ಮುಂಬೈನ ಆಜಾದ್ ಮೈದಾನದಲ್ಲಿ ಏನು ಈ ಒಂದು ಇದನ್ನು ಸ್ವೀಕಾರ ಮಾಡುವಂಥ ಕಾರ್ಯಕ್ರಮ ಏನು ನಡೀತು, ಪ್ರಮಾಣ ವಚನ ಸ್ವೀಕಾರದ ಕಾರ್ಯಕ್ರಮ, ಅದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪಾಲ್ಗೊಂಡಿದ್ದರು, ಗೃಹ ಸಚಿವ ಅಮಿತ್ ಶಾ ಅವರು ಪಾಲ್ಗೊಂಡಿದ್ದರು, ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಪಾಲ್ಗೊಂಡಿದ್ದರು. ಅದರಂತೆಯೇ ಉಳಿದೆಲ್ಲ ಬಿ ಜೆ ಪಿ ರಾಜ್ಯಗಳ ಮುಖ್ಯಮಂತ್ರಿಗಳು ಪಾಲ್ಗೊಂಡಿದ್ದರು. ಯೋಗಿ ಆದಿತ್ಯನಾಥ್ ಇದ್ದರು, ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇದ್ದರು, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡುಗಾರು ಇದ್ದರು, ಎಲ್ಲರೂ ಇದ್ದರು. ಭಾರೀ ವಿಜೃಂಭಣೆಯಿಂದ ಇದು ಆಚರಿಸಲಾಯಿತು. ಆದರೆ ಮುಖ್ಯಮಂತ್ರಿಯಾಗಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಡಿಮೋಷನ್ ಆದಂಥ ಏಕನಾಥ್ ಶಿಂಧೆ ಅವರ ಮುಖ ಬಾಡಿ. ಅದರ ಜೊತೆಗೆ ಏಕನಾಥ್ ಶಿಂದೆಯವರು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಇರುವ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರು. ಸಂವಿಧಾನದ ಪ್ರಕಾರ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಎರಡಿರುತ್ತೆ, ಒಂದು ಗೌಪ್ಯತೆ ಮತ್ತು ಒಂದು ಪ್ರಮಾಣ ವಚನ. ಆದರೆ ಒಂದು ಸಣ್ಣ ಭಾಷಣನೇ ಮಾಡ್ಬಿಟ್ರು ಅವ್ರು ಬಂದು. ಮೋದಿಯವರು ಕೂತಿದ್ರು, ಇವ್ರು ಬಂದು ಕೂತವರು ಇವ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕಿಂತ ಮೊದಲು ಬಾಳಾ ಸಾಹೇಬ್ ಠಾಕ್ರೆ ಅವರ ಹೆಸರು, ಇನ್ಯಾರೋ ಒಬ್ಬ ಶಿವಸೇನೆ ನಾಯಕರ ಹೆಸರು, ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರು, ಇಡೀ ದೇಶದ ರಾಜಕಾರಣ ಟೈಪ್ ಭಾಷಣ ಹೊಡೆದು ಮುಳುಗಿಸ್ಬಿಟ್ಟು ನಂತರ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಇದು ನಿಜವಾದ ಅರ್ಥದಲ್ಲಿ ಪ್ರಮಾಣ ವಚನ ಸ್ವೀಕಾರದ ನೀತಿಯ ಉಲ್ಲಂಘನೆ ಆಗಿದೆ. No doubt about that. ಮುಖ ಬಾಡಿತ್ತು ಅಧಿಕಾರವನ್ನು ಕಳೆದುಕೊಂಡು. ಅದರ ಜೊತೆಗೆ ಇದು ಒಂದು ರೀತಿ ಇದರ ಆಟ, ಈ ಕುರ್ಚಿಯಲ್ಲಿ ಇಟ್ಕೊಂಡು ಏನೋ ಆಟ ಆಡ್ತಾರೆ ನೋಡಿ, ಅದರ ಹೆಸರೇನೋ ಮರ್ತುಬಿಟ್ಟೆ. ಆ ರೀತಿ ಅಂದರೆ ಇಡೀ ರಾಜಕಾರಣದ ಯು ಸಿ ಗೌರವ ಘನತೆ ಎಲ್ಲ ಕುಸಿದು ಹೋಗಿದೆ. ಎಲ್ಲ ಅಧಿಕಾರ, ಇವತ್ತು ಮುಖ್ಯಮಂತ್ರಿ, ನಾಳೆ ಉಪಮುಖ್ಯಮಂತ್ರಿ, ನಾಡ್ದು ರಾಜ್ಯ ಮಂತ್ರಿ, ಆಚೆ ನಾಡ್ದು ಯಾವುದೋ ಜಿಲ್ಲಾ ಪಂಚಾಯತ್ ಸದಸ್ಯ. What type of nonsense it is B J P play ಮಾಡ್ತಾ ಇರೋದು. ಆಯ್ತಪ್ಪ, ಮುಖ್ಯಮಂತ್ರಿ ಆಗಿಲ್ಲ, ಫೈನ್, ಮುಚ್ಕೊಂಡು ಅವ್ನು ಕೂತ್ಕೊಳ್ಳ ಕೇಳಬೇಕು. ಇದು ಈಗ ಉಪಮುಖ್ಯಮಂತ್ರಿ. ಇಡೀ ರಾಜಕಾರಣ ಮತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದಿದೆಯಲ್ಲ, ಆ ಬಂದ ರೀತಿನೇ ಎರಡು ರಾಜಕೀಯ ಪಕ್ಷಗಳನ್ನು ಒಡೆಯುವ ಮೂಲಕ ಶಿವಸೇನೆಯನ್ನ ಒಡೆದರು, ಹಾಗೆಯೇ ಎನ್ ಸಿ ಪಿಯನ್ನು ಒಡೆದರು, ಅವ್ರ ನಾಯಕರನ್ನ ಎತ್ಕೊ ಬಂದರು. ಒಡೆಯುವುದಕ್ಕಾಗಿ ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸ್ಕೊಳ್ಳಾಯಿತು, ಇಂಡೈರೆಕ್ಟ್ಲಿ ಹೆದರಿಕೆ ಬೆದರಿಕೆಯನ್ನು ಒಡ್ಡಲಾಯಿತು. ಆ ಪಕ್ಷವನ್ನು ಒಡೆದುಬಿಟ್ಟು ತುಂಡು ತುಂಡು ಮಾಡಿ, ಯು ಸಿ ಆ ಪಕ್ಷದ ಸಿಂಬಾಲನ್ನು ಮೂಲ, ಈಗ for example N C P ತಗೊಳ್ಳಿ, ಆ ಪಕ್ಷವನ್ನು ಪ್ರಾರಂಭ ಮಾಡಿದ್ರು ಸಂಸ್ಥಾಪಕರು ಶರದ್ ಪವಾರ್ ಅವರು. ಆದರೆ ಬಿ ಜೆ ಪಿ ಕೃಪಾಪೋಷಿತ ಏನು ಚುನಾವಣಾ ಆಯೋಗ ಏನಿದೆ, ಸೊ ಅದರ ಸಿಂಬಾಲನ್ನು ಪ್ರತಿಯೊಂದನ್ನು ಕೊಟ್ಟಿದ್ದು ಬ್ಯಾಕ್ ಸ್ಟಾಫ್ ಮಾಡಿದ ಅಜಿತ್ ಪವಾರ್.
ಶಿವಸೇನೆ ಏನಿದೆ, ಬಾಳಾಸಾಹೇಬ್ ಠಾಕ್ರೆ ಅವರ ಶಿವಸೇನೆ, ಅವರ ಪುತ್ರ ಉದ್ಧವ್ ಠಾಕ್ರೆ ಅವರು, ಅವರನ್ನು ಒಡೆದು ಬಂದ ಮೇಲೆ ಆ ಶಿವಸೇನೆಯ ಸಿಂಬಾಲನ್ನು ಗಡಿಯಾರನ ಅಲ್ಲ, ಗಡಿಯಾರ ಅಲ್ಲ, ಗಡಿಯಾರ ಎನ್ ಸಿ ಪಿದು, ಇದು ಬಿಲ್ಲು ಬಾಣ, ಅದನ್ನು ಎತ್ಬಿಟ್ಟು ಇವರಿಗೆ ಕೊಟ್ಟರು, ಏಕನಾಥ್ ಶಿಂದೆ ಅವರಿಗೆ. ಹೀಗೆ ಪ್ರತಿ ಹಂತದಲ್ಲೂ ಇಮ್ಮಾರಲ್ ಆದ ಅನೈತಿಕವಾದ ರಾಜಕಾರಣ ನಡೆದೋಯ್ತು ಮಹಾರಾಷ್ಟ್ರ. ಒಡೆದು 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 ಒಂದು ರಾಜಕೀಯಕ್ಕಿದೇ ಇಲ್ಲ ಆತ. ಅದರ ಜೊತೆಗೆ ಅಯ್ಯೋ ಇವನು ಮುಖ್ಯಮಂತ್ರಿ ಅವನು ಮುಖ್ಯಮಂತ್ರಿ ಎಲ್ಲವನ್ನ ನಾಶಪಡಿಸಿ ಈ ರಾಜಕಾರಣದ ನೈತಿಕತೆಯ ಸಮಾಜೀಯತೆಯ ವಿಟ್ಲೆಸ್ಗೆ ಪ್ರಧಾನಿಯವರು ಅವರ ಸಂಪುಟದ ಸದಸ್ಯರೆಲ್ಲ ಬಂದಿದ್ರು, ಸಾಕಷ್ಟು ಜನ ಸೇರಿದ್ರು. ಇದು ಎಷ್ಟು ಕಾಲ ಹೇಗೆ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಮಹಾರಾಷ್ಟ್ರ ಇಟ್ಸ್ ನಾಗ್ಪುರ ಬರುತ್ತೆ, ಆರ್ ಎಸ್ ಎಸ್ ಇದನ್ನ ಒಂದು ರೀತಿ ಆರ್ ಎಸ್ ಎಸ್ ವಿಜಯ ಅಂತಾನೆ ನಾನು ಕರಿತೀನಿ. ಸೊ ಇಲ್ಲಿ ವೋಟಿಂಗ್ ಮಿಷನ್ ಏನಾಯಿತು ಅದು ಇದು ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಅದರ ದೂರುಗಳಿವೆ, what ever it may. ಆದರೆ ಇಡೀ ಈ ಚುನಾವಣೆಯಲ್ಲಿ ಮಹಾಯುತಿ ಒಕ್ಕೂಟ ಏನಿದೆ ಅದನ್ನ ಗೆಲ್ಲಿಸುವುದರಲ್ಲಿ ಆರ್ ಎಸ್ ಎಸ್ನ ಬಹುಮುಖ್ಯವಾದ ಪಾತ್ರ ಇದೆ. ಅದರ ಜೊತೆಗೆ ಮುಖ್ಯಮಂತ್ರಿ ಆಯ್ಕೆಯಲ್ಲೂ ಕೂಡ ಆರ್ ಎಸ್ ಎಸ್ ಸೂಚನೆಯನ್ನು ಉಲ್ಲಂಘಿಸುವುದಕ್ಕೆ ಐವತ್ತಾರು ಎದೆಯ ಪ್ರಧಾನಿ ಸಾಧ್ಯ ಆಗಲೇ ಇಲ್ಲ. ಅಮಿತ್ ಶಾ ಚಾಣಕ್ಯ ಅಂತ ನಮ್ಮ ಮಾಧ್ಯಮಗಳೆಲ್ಲ ಚಾಣಕ್ಯ ಚಾಣಕ್ಯ ಚಾಣಕ್ಯ, ಬದನೆಕಾಯಿ ಚಾಣಕ್ಯ. ಇವರು ಇವ್ರಿಗೆ ತಲೆ ಇಲ್ಲ ಅನ್ನೋದಕ್ಕೆ ಅವ್ರು ಚಾಣಕ್ಯರ ಟೈಪ್ ಕಾಣ್ತಾರೆ. ಮಾಧ್ಯಮದವ್ರಿಗೆ ತಲೆ ಬುದ್ಧಿ ಇಲ್ದಿರೋದ್ರಿಂದ ಅವ್ರು ದೊಡ್ಡ ಚಾಣಕ್ಯರಾಗಿ ಕಾಣ್ತಾರೆ. ಅವ್ರು ಹೆಂಗೆ ಚಾಣಕ್ಯರಾಗ್ತಾರೆ? ಅವರು ಯು ಸಿ that ಗುಜರಾತ್ನಲ್ಲಿ ಮಾಡಿದ್ದೇನು, ಜೈಲಿಗೆಲ್ಲ ಹೋಗ್ಬೋದು, ಗಡಿಪಾರಾಗಿದ್ದೆಲ್ಲ ಗೊತ್ತಿದೆ. ಅವ್ರಿಗೆ ಚಾಣಕ್ಯ, ರಾಜಕೀಯದ ಚಾಣಕ್ಯ ಅಂತ ಒಂದು ಬಿರುದನ್ನ ಕೊಟ್ಬಿಟ್ಟಿದ್ರು. ಸೊ ಇವರು ಕೂತು ಇಡೀ ನೈತಿಕ ರಾಜಕಾರಣದ ಅಧಪತನಕ್ಕೆ ಇವರು ಸಾಕ್ಷಿಗಳಾದ. That is the important thing. In next ಗೊತ್ತಿಲ್ಲ ಏನಾಗುತ್ತೋ ಗೊತ್ತಿಲ್ಲ. ಫಡ್ನವೀಸ್ ಬಗ್ಗೆ ಮೋದಿಯವರಿಗೆ ಅಮಿತ್ ಶಾಗೆ ಅಂತ ಪ್ರೀತಿ ಇಲ್ಲ, I will tell you. ಅದಕ್ಕೆ ಬೇರೆ ಬೇರೆ ರಾಜಕಾರಣಗಳಿದೆ, ಮರಾಠ ರಾಜಕಾರಣ ಇನ್ನೊಂದು ಮತ್ತೊಂದು ಇದೆ. Is a Brahmin. So R S S ಯಾರನ್ನಾರು ಅಧಿಕಾರ ಕೂಡಿಸಿದ್ರೆ ಬ್ರಾಹ್ಮಣರನ್ನು ಮಾತ್ರ. ಆರ್ ಎಸ್ ಎಸ್ ಮುಖ್ಯಸ್ಥರು ಕೂಡ ಬ್ರಾಹ್ಮಣರು ಬಿಟ್ಟರೆ ಬೇರೆ ಆಗಲ್ಲ ಅಲ್ವಾ, ಅದೇ ರೀತಿ. ಸೊ ಇದು ಆ ಕಾರಣಕ್ಕಾಗಿ ಮಹಾರಾಷ್ಟ್ರ ರಾಜಕಾರಣ ಯಾವ ರೀತಿ ತಿರುಗುತ್ತೆ ಅಂತ ಗೊತ್ತಿಲ್ಲ. ಅದ್ರ ಜೊತೆಗೆ ಏಕನಾಥ್ ಶಿಂದೆ ಅವರೇನಿದ್ದಾರೆ, ಅವರು ತಾ ತಮ್ಮ ಪಕ್ಷಕ್ಕೆ ಬ್ಯಾಕ್ ಸ್ಟಾಪ್ ಮಾಡಿ, ಶಿವಸೇನೆಗೆ ಬ್ಯಾಕ್ ಸ್ಟಾಪ್ ಮಾಡಿ ಬಂದವರು. ಆದ್ದರಿಂದ ಅವರು ಬ್ಯಾಕ್ ಸ್ಟಾಪ್ ಮಾಡೋದಕ್ಕೆ ಬಿ ಜೆ ಪಿಗೆ ಮಾಡಲ್ಲ ಅಂತ ಹೆಂಗಂತೀರಿ? ಅವರ ರಾಜಕಾರಣದ ಬಹಳ ಮುಖ್ಯ ಅಂಶ ಅಂದರೆ ಬ್ಯಾಕ್ ಸ್ಟಾಪ್. ಅವ್ರದ್ದು ಅಜಿತ್ ಪವಾರ್. ಅಜಿತ್ ಪವಾರ್ ಅಂತ ನೀವು ಲೆಕ್ಕಕ್ಕೆ ಇಟ್ಕೊಳಕ್ಕಾಗಲ್ಲ. ಅವ್ರು ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ, ನಾಳೆ ಒಂದು ಮಾತಾಡ್ತಾರೆ, ನಾಡ್ದು ಒಂದು ಮಾತಾಡ್ತಾರೆ. ಸೊ ಟೂ ಡೇಂಜರಸ್ ಪೀಪಲ್ ಇವರು. ಇವರು ಬಿ ಜೆ ಪಿಗೆ ಬ್ಯಾಕ್ ಸ್ಟಾಪ್ ಮಾಡ್ ಮಾಡಲ್ಲ ಅಂತ ನೀವು ಹೇಳೋಕ್ಕಾಗಲ್ಲ. ಅವರಿಗೆ ಸರಿಯಾದ ಖಾತೆ ಸಿಗದಿದ್ದರೆ, ದುಡ್ಡು ಬರ್ದಿದ್ದರೆ, ಇನ್ನೊಂದು ಬರ್ದಿದ್ದರೆ, ಮತ್ತೊಂದು ಬರ್ದಿದ್ದರೆ, ಈಗಾಗಲೇ ಮುಖ್ಯಮಂತ್ರಿ ಆಗಿರುವ ಫಡ್ನವೀಸ್ ಏನಿದ್ದಾರೆ, ದೇವೇಂದ್ರ ಫಡ್ನವೀಸ್, ಅವ್ರ ಮುಖ ಕಂಡ್ರೆ ಸನ್ಮಾನ್ಯ ಏಕನಾಥ್ ಶಿಂದೆಯವರ ಮಗನಿಗಾಗಲ್ಲ. ಶ್ರೀಕಾಂತ್ ಫಡ್ನ ಫಡ್ನವಿ ಶ್ರೀಕಾಂತ್ ಶಿಂದೆ ಅಂತನೋ ಏನೋ, ಶ್ರೀಕಾಂತ್ ಮೊಸಳೆ ಶ್ರೀಕಾಂತ್, ಎಸ್, ಏಕನಾಥ್ ಶಿಂದೆಯ ಮಗ ಶ್ರೀಕಾಂತ್ ಶಿಂದೆ. ಸೊ ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲೇನೆ ಫೈಲ್ಗಳನ್ನೆಲ್ಲ ಮೂವ್ ಮಾಡ್ತಾ ಇರೋದು, ಸೈನ್ ಹಾಕ್ಸೋದು, ಇನ್ನೊಂದೆಲ್ಲ ಈ ಶಿ ಸಣ್ಣ ಶಿಂದೆ ಮಾಡ್ತಿದ್ನಂತೆ, ಮರಿ ಶಿಂದೆ, ನಮ್ಮ ಮಡಿ ಮರಿ Yadiyoorappa ಇದ್ದಂಗೆನೆ ಅಲ್ವಾ. Yadiyoorappa ನ ಮುಖ್ಯಮಂತ್ರಿ ಆದಾಗ ಫೈಲ್ ಮೂವ್ ಎಲ್ಲ ವಿಜಯೇಂದ್ರ ಇವರೆಲ್ಲ ಮಾಡ್ತಾರೆ ಅಂತ ಆರೋಪಗಳಿದ್ವು. ಎಲ್ಲ ಫೈಲ್ಗಳು ಅವ್ರದ್ದೇನೆ, ಎಲ್ಲಿ ಸೈನ್ ಹಾಕ್ತಾರೋ ಯಾರು ಸೈನ್ ಹಾಕ್ತಾರೋ ಗೊತ್ತಿಲ್ಲ ಅಂತಿದ್ರು. ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಸಂಪೂರ್ಣವಾಗಿ ಫೈಲ್ಗಳನ್ನು ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಮೂವ್ ಮಾಡಿ ಅದನ್ನು ಯು ಸಿ ಸೈನ್ ಹಾಕ್ಸೋದು ಎಲ್ಲ ಮಾಡ್ತಿದ್ದು ಈ ಶ್ರೀಕಾಂತ್ ಶಿಂದೆ. ಈ ಶ್ರೀಕಾಂತ್ ಶಿಂದೆ ಮುಖ ನೋಡಿದರೆ ದೇವೇಂದ್ರ ಫಡ್ನವೀಸಿಗೆ ಆಗ್ತಿರ್ಲಿಲ್ಲ. ಸೊ ಈಗ ಅದು ಇನ್ನಷ್ಟು ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ. ಅದರ ಜೊತೆಗೆ ಸೊ ಇನ್ನು ಯಂಗ್ ಆಗಿರುವ ಶ್ರೀಕಾಂತ್ ಶಿಂದೆ ಏನು ಹೇಳ್ತಾರೋ ಅದರಂತೆ ಏಕನಾಥ್ ಶಿಂದೆ ಕೇಳ್ಬೋದು. ಯಾಕಂದ್ರೆ ಕುಮಾರಸ್ವಾಮಿ ಹೇಳ್ದಂಗೆ Devegowda ರು ಕೇಳ್ತಾರೆ ಅಲ್ವಾ. ಸೊ Devegowda ರು ಸಂಪೂರ್ಣವಾಗಿ ಕುಮಾರಸ್ವಾಮಿಯ ಕ್ಲಚಸ್ನಲ್ಲಿ ಕ್ಲಚಸ್ನಲ್ಲಿದ್ದಾರೆ. ಕುತ್ಕೊಂತ ಕುತ್ಕೋತಾರೆ, ನಿಂತ್ಕೊಂತ ನಿಂತ್ಕೊತಾರೆ. ಇಲ್ಲಿ ಮಹಾರಾಷ್ಟ್ರದಲ್ಲೂ ಏಕನಾಥ್ ಶಿಂದೆ ಸಾಹೇಬರು ಮಗ ಶ್ರೀಕಾಂತ್ ಶಿಂದೆ ಹೇಳ್ದಂಗೆ ಕೇಳ್ತಾರೆ. ಆದ್ರಿಂದ ಈ ಶ್ರೀಕಾಂತ್ ಶಿಂದೆ ತಮ್ಮ ಮುಖ ನೋಡಿದ್ರೆ ಆಗದಿರುವ ಫಡ್ನವೀಸ್ ಅವರನ್ನ ಎಲ್ಲಿವರೆಗೆ ಸಹಿಸ್ಕೋತಾರೆ, ಅಥವಾ ಇನ್ನೊಂದು ವಿಪ್ಲವ ಆಗುತ್ತೆ ಅಂತ. ಮೋಸಗಾರರಿಗೆ ಬ್ಲ್ಯಾಕ್ ಸ್ಟಾಕ್ ಮಾಡೋರಿಗೆ ಅವರು ಇವರು ಅಂತಿಲ್ಲ. ನೀವೊಂದ್ಸಲ ಹಿಂದಿಂದ ಚೂರಿ ಇಳಿಯೋದನ್ನ ಕಲ್ತ್ರೆ ಸಾಕು, ನೀವು ಯಾರು ಕಂಡ್ರೆ ಚೂರಿ ಇಳಿತೀರಿ, ಅದಕ್ಕೇನು ವ್ಯತ್ಯಾಸ ಇಲ್ಲ. ಬಿ ಜೆ ಪಿ ಅನ್ನೋದು ಬಾನ್ ಮೋದಿ ಹೊಗಳ್ಬಿಟ್ರು, ನೋ, ಅಲ್ಟಿಮೇಟ್ಲಿ ಅಧಿಕಾರ ಅದಕ್ಕೆ. ಸೊ ಅದರಿಂದ ಇಡೀ ಮಹಾರಾಷ್ಟ್ರದ ರಾಜಕಾರಣ ಏನಾಗ್ತದೆ ನೋಡಬೇಕು. ಇನ್ನು ಹಾಸನದ್ದು, ಸೊ ಹಾಸನದ ಸ್ವಾಭಿಮಾನಿ ಸಮಾವೇಶದ ಉದ್ದೇಶ ಈಡೇರುತ್ತೆ ಈ ಪ್ರಶ್ನೆಗೆ ನನ್ನಲ್ಲಿ ಇನ್ನೂ ಕೂಡ ಉತ್ತರ ನೀಡೋದಕ್ಕೆ ಸಂಶಯಗಳಿವೆ. ಅದರ ಮೂಲ ಉದ್ದೇಶ ಸ್ವಾಭಿಮಾನಿದೇನಿತ್ತು ಅದು ಅಹಿಂದವನ್ನು ಸಂಘಟಿಸಬೇಕಾಗಿತ್ತು. ಅದು ಕಾಂಗ್ರೆಸ್ ಉತ್ಸವ ಆಗ್ಬಿಟ್ಟು ಪೂರ್ಣ ಬದಲಾಗಿ ತುಂಬ ಜನ ಬಂದಿದ್ದರು. ಆದರೆ ಸಿದ್ದರಾಮಯ್ಯ ಟಾರ್ಗೆಟೆಡ್ Devegowda ಫ್ಯಾಮಿಲಿ ಟಾರ್ಗೆಟ್ ಮಾಡಿ ಹಾಸನದ ನೆಲದಲ್ಲಿ ನಿಂತು Devegowda ರು ಟಕ್ಕರ್ ಕೊಟ್ಟರು. ಎಸ್, ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಎಲ್ಲಿ ಏನು ಹೇಳಬೇಕೋ ಹೇಳಿದ್ರು. Devegowda ರನ್ನ ರಾಜಕಾರಣವನ್ನು, ಕುಮಾರಸ್ವಾಮಿ ರಾಜಕಾರಣವನ್ನು, ನಿಖಿಲ್ ಸೋತಿರುವುದನ್ನೆಲ್ಲ ಹೇಳಿದ್ರು. ಅದರ ಜೊತೆಗೆ ಅವರು ಇನ್ನೊಂದು ಭರವಸೆ ಕೊಟ್ಟರು, ಗ್ಯಾರಂಟಿ ಏನಿದೆ.
ಈ ಗ್ಯಾರಂಟಿ ಯಾವತ್ತೂ ಕೂಡ ಇದಾಗಲ್ಲ ಅನ್ನುವ ಮಾತನ್ನು ಕೂಡ ಅವರು ಹೇಳಿದರು. ಸೊ ಒಟ್ಟಾರೆಯಾಗಿ ಇದರ ಮೂಲ ಉದ್ದೇಶ ಏನಿತ್ತು, ಸಿದ್ದರಾಮಯ್ಯನವರ ಬೆಂಬಲಿಗರೆಲ್ಲ ಸೇರಿ ಏನಿದನ್ನು ಮಾಡಕ್ಕೆ ಹೊರಟಿದ್ರು, ಆ ಉದ್ದೇಶ ಬದಲಾಯಿತು. ಒಂದು ಕಾಂಗ್ರೆಸ್ ಸಮಾವೇಶ ಆಯಿತು ಹೊರತು ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಇದು ಶಕ್ತಿ ಕೊಡ್ತು ಗೊತ್ತಿಲ್ಲ ನನಗೆ. So they want to establish Siddaramaiah ಇನ್ನೊಂದು ಡಿಫ್ರೆಂಟ್ ವೇ ಅನ್ನೋದಿದೆಯಲ್ಲ, ಆ ಉದ್ದೇಶ ಈಡೇರ್ತೋ ಇಲ್ವೋ ಗೊತ್ತಿಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.